Hi all, welcome back to my channel Daily Life. ನಾನು ನಾಗಶ್ರೀ. ನನ್ನ ವಿಡಿಯೋನ ಮೊದಲನೇ ಸರಿ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಒಂದೊಂದು ವ್ಯೂ ನೋಡಿದ್ದಾಗಿರ್ಬೋದು, ಒಂದು ಲೈಕ್ ಮಾಡೋದಾಗಿರ್ಬೋದು, ನನಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ, ಇನ್ಸ್ಪಿರೇಷನ್ ಕೊಡುತ್ತೆ ಹೊಸ ಹೊಸ ವೀಡಿಯೋಸ್ನ ಮಾಡೋದಕ್ಕೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಲಾಸ್ಟ್ ವಿಡಿಯೋದ್ರಲ್ಲಿ ನಾನು ಉಪ್ಪಿನಕಾಯಿ ಹಾಕೋದು, ನಿಂಬೆಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಮಾಡ್ತಾಯಿದ್ದೆ. ಅದನ್ನು ಇವಾಗ 3 to 4 days ನಾನು ಉಪ್ಪಲ್ಲಿ ಬೇಯೋದಕ್ಕೆ ಬಿಟ್ಟಿದ್ದೆ. ಅದನ್ನು ಇವಾಗ ನಾನು ಖಾರ ಹಾಕೋದಕ್ಕೆ ಅಂತ ಹೇಳಿ ತಗೊಂಡಿದ್ದೀನಿ. ಒಂದು 4 ಡೇಸ್ 5 ಡೇಸ್ ಬಿಟ್ಟರೆ ಇದು ತುಂಬ ಚೆನ್ನಾಗಿ ಬೆಂದಿರುತ್ತೆ, ಅಂದರೆ ಉಪ್ಪೆಲ್ಲ ಹಿಡ್ದಿರುತ್ತೆ. ಸೊ ಇವಾಗ ನಾನು ಫಸ್ಟು ಒಂದು 2 ಸ್ಪೂನ್ನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನನಗೆ ಬೇಕು ಅಂತ ಹೇಳಿ ಅನ್ಸಿದ್ರೆ ಮತ್ತೆ ಹಾಕೋಣ ಅಂತ ಹೇಳಿ ಇವಾಗ 2 ಸ್ಪೂನ್ನಷ್ಟು ಮೆಣಸಿನ ಪುಡಿ, ಅಂದರೆ ಅಚ್ಕಾರದ ಪುಡಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ನೀರು ತಾಗಿಸ್ಬಾರ್ದು. ನೀರೇನಾದ್ರು ಸೋಕಿದ್ರೆ ತುಂಬ ಬೇಗ ಉಪ್ಪಿನಕಾಯಿ ಹಾಳಾಗುತ್ತೆ, ಕೆಟ್ಟೋಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಡ್ರೈ ಆಗಿರುವಂತಹ ಪಾತ್ರೆಗಳನ್ನೇ ತಗೋಬೇಕು. ಒಂದು ಸ್ಪೂನ್ ಹಾಕ್ತೀವಿ ಅಂತ ಹೇಳಿದ್ರೂ ಕೂಡ ಅದು ಡ್ರೈ ಆಗಿರಬೇಕು. ನೀವು ಉಪ್ಪಿನಕಾಯಿ ರೆಡಿ ಮಾಡಾದ್ಮೇಲೂ ಕೂಡ ನೀವೇನಾದರೂ ಹಾಕೋಬೇಕು ಉಪ್ಪಿನಕಾಯಿನ ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿದಾಗ್ಲೂ ಡ್ರೈ ಆಗಿರೋವಂಥದ್ದನ್ನೇ ನಾವು ಹಾಕ್ಕೊಳ್ಬೇಕಾಗತ್ತೆ. ಸ್ಪೂನ್ ಏನಾದರೂ ಯೂಸ್ ಮಾಡಿದ್ರೂ ಕೂಡ. ನಾನಿವಾಗ 2 ಸ್ಪೂನ್ನಷ್ಟು ಅಚ್ಕರದ ಪುಡಿ ಹಾಕಿದ್ದೆ. ಇನ್ನೊಂದು ಸ್ವಲ್ಪ ಬೇಕು ಅಂತ ಹೇಳಿ ಅನಿಸಿದ್ದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನಿಂಬೆಹಣ್ಣಿಗೂ ಕೋಟ್ ಆಗಬೇಕು ಇದು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇದೇ ಪಾತ್ರೆಯಲ್ಲಿ ಬಿಟ್ಟು ನಾನು ಅದೆಲ್ಲ ಹಿಡಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅದೇ ಟೈಮ್ನಲ್ಲಿ ಒಂದು ಡ್ರೈ ಆಗಿ ನಾನು ಇಲ್ಲಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು 2 ಸ್ಪೂನ್ನಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು 8ರಿಂದ 10 ಮೆಂತ್ಯ ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಮೆಂತ್ಯ ಮತ್ತು ಸಾಸಿವೆ ಎರಡನ್ನೂ ಚೆನ್ನಾಗಿ ಡ್ರೈ ಆಗಿ ಫ್ರೈ ಮಾಡಿ ಇಟ್ಕೋಬೇಕು. ಅಂದರೆ ಇದು ಮೆಂತ್ಯ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಜಾಸ್ತಿ ಹಾಕಿದ್ರೆ ಯಾಕೆಂದರೆ ನಿಂಬೆದಲ್ವಾ ಇದು ಉಪ್ಪಿನಕಾಯಿ, ನಿಂಬೆ ಹಣ್ಣಿಂದಾಗಿರೋದ್ರಿಂದ ಸ್ವಲ್ಪ ಕಹಿ ಅಂಶ ಜಾಸ್ತಿ ಆಗೋಂಗೆ ಆಗುತ್ತೆ. ಅಂದರೆ ನಿಂಬೆ ಹಣ್ಣಲ್ಲೂ ಒಂದು ಸ್ವಲ್ಪ ಕಹಿ ಒಗುರ್ತನ ಇರುತ್ತಲ್ವ, ಅದಕ್ಕೆ ಇದನ್ನು ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಅಥವಾ ಕುಟ್ಟಾಣಿ ಇದ್ದರೆ ಕುಟ್ಟಾಣಿಲಿ ಕೂಡ ಕುಟ್ಟಿ ಹಾಕಬಹುದು. ಇದು ಅದನ್ನು ತೆಗೆದು ನಾನಿವಾಗ ಏನು ನಿಂಬೆಹಣ್ಣಿತ್ತೋ ಅದಕ್ಕೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾಕೆಂದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ಒಂದೇ ಕಡೆಯಲ್ಲಿ ಕೂತ್ಬಿಟ್ರೆ ನಿಮಗೆ ಕಹಿ ಒಂಥರ ತಿನ್ನುವಾಗ ಏನೋ ಒಂಥರ ಒಗ್ಗೊಗ್ರು ಕಹಿ ಇದೆ ಅಂತ ಅನ್ನೋ ಥರ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಅದಾದ ನಂತರ ಸೈಡ್ಗಿಟ್ಟು ಅದನ್ನು ನೆನೆಯೋದಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಸ್ವಲ್ಪ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಬಟ್ಲಷ್ಟು ಎಣ್ಣೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ನಷ್ಟು ಸಾಸಿವೆನ ಹಾಕಿ ಅದು ಸ್ವಲ್ಪ ಚಟಪಟ ಅಂತ ಸಿಡಿದ ನಂತರ ತಕ್ಷಣವೇ ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡಿದ ಮೇಲೆ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಆವಾಗ. ಆಮೇಲೆ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆ ಅಂತ ಹೇಳಿದ್ರೆ ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿಗೆ ಅಂತ ಹೇಳಿಬಿಟ್ಟು. ಇದು ಈ ಬಿಸಿ ಎಣ್ಣೆಲೇ ಎಲ್ಲ ಕಾಯುತ್ತೆ, ಅಂದರೆ ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದು ಎಣ್ಣೆ ಬಿಸಿ ಇರುವಾಗ ಯಾವುದೇ ಕಾರಣಕ್ಕೂ ನೀವು ಉಪ್ಪಿನಕಾಯಿಗೆ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಅದು ಬಿಸಿಲು ಹಾಕಿದ್ರೆ ಬೇಗ ಕೆಡುವಂಥ ಚಾನ್ಸಸ್ ಇರುತ್ತೆ. ಈ ಸಮಯದಲ್ಲಿ ನಿಮಗೇನಾದರೂ ಉಪ್ಪು ಬೇಕು, ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಅಂತ ಹೇಳಿ ಅನಿಸುತ್ತೆ ಅಂತ ಅನ್ನೋದಾದರೆ ಒಂದು ಸ್ವಲ್ಪ ಉಪ್ಪು ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಆಮೇಲೆ ಎಣ್ಣೆ ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲ್ ಆದ ನಂತರ ನೀವು ಏನು ಉಪ್ಪಿನಕಾಯಿ ಮಾಡಿಟ್ಕೊಂಡಿದ್ರೋ ಆ ಉಪ್ಪಿನಕಾಯಿಗೆ ಒಗ್ಗರಣೆನ ಹಾಕ್ಕೊಳ್ಬೇಕಾಗತ್ತೆ. ಈ ಒಗ್ಗರಣೆನೇ ಉಪ್ಪಿನಕಾಯಿಗೆ ಒಂದು ಒಳ್ಳೆ ಟೇಸ್ಟು, ಒಳ್ಳೆ ಅರೋಮ ಕೊಡೋದು. ಅದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ತುಂಬಾ ಈಸಿ ಮಾಡೋದು ಕೂಡ. ಇದನ್ನು ನಾನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಎಲ್ಲ ಎಲ್ಲ ಕಡೆಗೂ ಕೋಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದೇ ಬಾಟಲ್ಗೆ ಹಾಕಿ ನಾನು ಎತ್ತಿಡ್ತಾ ಇದ್ದೀನಿ. ಇನ್ನು ಒಂದು 3 to 4 days ಇದನ್ನು ದಿನಾನೂ ಕೂಡ ಕುಲುಕಬೇಕು, ಅಂದರೆ ದಿನಾನೂ ಒಂದು ಸತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಖಾರನೂ ಬೇಯಬೇಕು ಚೆನ್ನಾಗಿ, ಅಂದರೆ ಹಸಿ ಖಾರ ಏನಿರುತ್ತೋ ಆ ಘಾಟ್ ಬರಬಾರ್ದು. ಆ ರೀತಿಯಾಗಿ ಇದನ್ನು ಕೂಡ ಬೇಯೋದಕ್ಕೆ ಬಿಟ್ಟು ಒಂದು 3 to 4 days ಚೆನ್ನಾಗಿ ಅವಾಗವಾಗ ದಿನಕ್ಕೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಆವಾಗ ಚೆನ್ನಾಗಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಈಸಿ ಮಾಡ್ಕೊಳ್ಳೋದು, ಹಾಗೆಯೇ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಅಂಗಡೀಲಿ ಏನು ತರ್ತೀವೋ ಅದಕ್ಕಿಂತನೂ ಕೂಡ ಒಂದು ಕೈ ಜಾಸ್ತಿನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾವು ಮಾಡಿರೋದು ಅಂತ ಹೇಳಿದಾಗ ಒಂಥರ ಖುಷಿ ಇರುತ್ತಲ್ವ, ಓಕೆ ನಾನು ಟ್ರೈ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಆ ಥರದ್ರಲ್ಲಿ ಒಂದು ಸ್ಯಾಟಿಸ್ಫಿಕೇಷನು ಕೂಡ ಸಿಗುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೇನಾದ್ರು ಇಷ್ಟ ಆಯಿತಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ಇಲ್ಲಿ ಒಂದು ಈಸಿಯಾಗಿರುವಂತಹ ಬ್ಯಾಚುಲರ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬ್ಯಾಚುಲರ್ಸಿಗೆ ಮಾತ್ರ ಅಂತಲ್ಲ, ಏನಾದರೂ ಸ್ಕೂಲ್ಗೆ ಹೋಗುವಾಗ ಟೈಮ್ ಆಗಿಬಿಟ್ಟಿದೆ, ಏನು ಮಾಡೋದು ತಿಂಡಿ, ಏನು ಮಾಡೋದಕ್ಕೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳೋ ಟೈಮ್ನಲ್ಲೂ ಕೂಡ ಇದನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ತುಂಬ ಅಂದರೆ ತುಂಬ ಈಸಿಯಾಗಿ ಕೂಡ ಇರುತ್ತೆ ಈ ತಿಂಡಿ. ಟೊಮೊಟೊ ಬಾತ್ ಇದು, ಅಂದರೆ ವಾಂಗಿಬಾತ್ ಪೌಡರ್ ಇರುತ್ತಲ್ಲ ಅದನ್ನು ಹಾಕಿ ನಾನಿಲ್ಲಿ ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಫಸ್ಟು ಅದಕ್ಕೆ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಮಾಮೂಲಿ ಒಗ್ಗರಣೆಗೆ ಏನೇನು ಹಾಕ್ತೀವೋ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿದ್ದೀನಿ. ಕಡಲೆ ಬೀಜ ಆಪ್ಷನಲ್, ನಿಮಗೆ ಬೇಕು ಅಂತ ಹೇಳಿ ಅನ್ಸಿದ್ರೆ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಾಕಕ್ಕೆ ಹೋಗ್ತಾ ಇಲ್ಲ. ಬೇಕಾದರೆ ನೀವು ಹಸಿ ಬಟಾಣಿ ಕೂಡ ಇಲ್ಲಿ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಟೊಮೊಟೊನ ಹಾಕಿ ಒಗ್ಗರಣೆ ಆದ ನಂತರ ಟೊಮೊಟೊನ ಹಾಕಿ ಎಣ್ಣೆಲೆ ಸ್ವಲ್ಪ ಒಂದು 2-3 ಮಿನಿಟ್ಸು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ಬೇಯೋದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಒಂದು 50 to 60% ಬೆಂದಿದೆ ಅಂತ ಹೇಳಿದಾಗ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮತ್ತೆ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಆ ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಇವಾಗ ಈ ಹಂತದಲ್ಲಿ ವಾಂಗಿಬಾತ್ ಪೌಡರ್ನ ಹಾಕಿದ್ರೆ, ಅಂದರೆ ನೀರು ಹಾಕ್ತೇನೆ ವಾಂಗಿಬಾತ್ ಪೌಡರ್ ಹಾಕಿದ್ರೆ ತುಂಬ ಡ್ರೈ ಡ್ರೈ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಕುದ್ದಾದ ನಂತರ ನಾನಿಲ್ಲಿ ವಾಂಗಿಬಾತ್ ಪೌಡರ್ನ ಹಾಕ್ತಾ ಇದ್ದೀನಿ. ವಾಂಗಿಬಾತ್ ಪೌಡರ್ದು ರೆಸಿಪಿನೂ ಕೂಡ ನನ್ನ ಚಾನಲ್ನಲ್ಲಿದೆ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಒಂದು ಸತಿ ಚೆಕ್ ಮಾಡಿ ನೋಡಿ. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಅಂಗಡೀಲಿ ತರೋವಂತಹ ವಾಂಗಿಬಾತ್ ಪೌಡರ್ಗಿಂತನೂ ಇದು ತುಂಬಾ ಚೆನ್ನಾಗಿರುತ್ತೆ ಮನೇಲಿ ಮಾಡ್ಕೊಳ್ಳೋದು. ಹಾಗೆಯೇ ವಾಂಗಿಬಾತ್ ಪೌಡರ್ನ ಒಂದು 3 to 4 spoons ನಮ್ಗೆ ಎಷ್ಟು ಬೇಕಾಗುತ್ತೋ ಅನ್ನೋದು ಕ್ವಾಂಟಿಟಿ ಮೇಲೆ ಅಷ್ಟನ್ನು ಹಾಕಿ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ವಾಂಗಿಬಾತದ್ದು ಒಂದು ಸ್ವಲ್ಪ ಪೌಡರ್ದು ಘಾಟಿರುತ್ತಲ್ಲ, ಅದೆಲ್ಲ ಹೋಗೋ ರೀತಿಲಿ ಫ್ರೈ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಅದನ್ನು ಫ್ರೈ ಮಾಡಿದ್ರೆ ಸಾಕು. ಫ್ರೈ ಮಾಡಿದ್ಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅನ್ನನ ಇದ್ರ ಜೊತೆಗೆ ಮಿಕ್ಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಮುಂಚೆನೇ ನೀವು ಅನ್ನ ಮಾಡಿ ಒಂದು ದೊಡ್ಡ ತಟ್ಟೆಗೋ ಪಾತ್ರೆಗೋ ಯಾವುದಕ್ಕಾದ್ರೂ ಹಾಕ್ಬಿಟ್ಟು ನೀವು ಆರಾಕ್ಬೋದು. ಆವಾಗ ಏನಾಗುತ್ತೆ ಅಂದರೆ ಬಿಸಿ ಇರೋದಿಲ್ಲ, ಒಂಥರ ಉದುದ್ರಾಗಿ ಅನ್ನ ಇರುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲೇ ಇದೇ ಬಾಣಲೆಗೆನೆ ಅನ್ನ ಹಾಕಿ ಆರೋದಕ್ಕೆ ಬಿಡ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇದೇ ಹಂತದಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದೆಲ್ಲನೂ ಹಾಕಿ ಅನ್ನ ಸ್ವಲ್ಪ ಆರದ ನಂತರ ನಾನು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೇನಾದ್ರು ಬೇಕು ಅಂತ ಹೇಳಿ ಅನ್ಸಿದ್ರೆ ಈ ಥರ ಮಿಕ್ಸ್ ಮಾಡುವಾಗ ನಿಮಗೆ ಇನ್ನೊಂದು ಸ್ವಲ್ಪ ಟೇಸ್ಟ್ಗೆ ಉಪ್ಪು ಬೇಕು ಅಂತ ಹೇಳಿ ಅನ್ಸಿದ್ರೆ ಆವಾಗ ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಕಲರು ಅಷ್ಟೇ. ನೀವು ಏನು ವಾಂಗಿಬಾತ್ ಇದು ನೋಡ್ತಿರೋ ಬದನೆಕಾಯಿ ಬದಲು ಟೊಮೊಟೊ ಹಾಕಿರೋದು, ಇದಕ್ಕೆ ಬಟಾಣಿ ಕೂಡ ಮಿಕ್ಸ್ ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thanks for watching.